ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ, ಆರಾಮಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ನೋಡಿ. ಇವತ್ತು ಏನು ಹೇಳೋಕೆ ಹೋಗ್ತಾ ಇದ್ದೀರಪ್ಪ ಅಂದರೆ, ಇವತ್ತು ಒಂದು ವಿಷಯ ಹೇಳೋಣ ಅಂದ್ಕೊಂಡಿದ್ದೆ. ಅದು ಏನಪ್ಪ ಅಂದರೆ, ನಾನು ಒಂದು ನೋಡಿರಿ, ಒಬ್ರು ಮೋಸ ಮಾಡಿದರೆ ಏನಾಗುತ್ತೆ ಅಂತ ನನ್ನ ಕಣ್ಮುಂದೆನೇ ಆಯಿತು. ನಾನು ಇದೇ ಡ್ಯೂಟಿನೇ ಬೇರೆ ಕಡೆ ಮಾಡ್ತಾಯಿದ್ದೆ, ಬೇರೆ ಕಡೆ ಹಾಕಿದರು. ಅದು ಏನಾಯ್ತು ಅಂದರೆ, ನನ್ನ ಮೇಲೆ ಇಲ್ಲಿ ಸಲದ ಅಪರಾಧ ಹೊರಿಸಿದ್ರು. ಅಂದರೆ ಏನು ಅಪರಾಧ ಅಂದರೆ, ನೀಟಾಗಿ ನಾವು ಹೇಳಿದೆ, ಏನು ಕೆಲಸ ಮಾಡಲ್ಲ ಹಾಗೆ ಅಂತ ಹೇಳಿದರು. ಒಂದು ನಿಮಿಷ ಎಂಟ್ರಿ ಮಾಡ್ಕೊತೀನಿ. ಅಲ್ಲಿ ಅವ್ನು ಹಂಗೆ ಹೇಳಿದ ಮೇಲೆ ನಾನು ಹೆದರಲಿಲ್ಲ. ನಾನು ಬಿಡೋವಾಗ ಎಲ್ಲ ಸರ್ಗೆ ಬನ್ನಿ ಅಂತ ಫೋನ್ ಮಾಡಿದೆ, ಎಲ್ಲರೂ ಬಂದರು. ಅಲ್ಲಿ ತುಂಬ ಸ್ವಲ್ಪ ವಾದ ಆಯಿತು, ಮಾತುಕತೆ ಆಯಿತು. ಏನಂದರೆ, ನನ್ನ ಮೇಲೆ ಅವರೆಲ್ಲ ಅವನದು ನಿಜ ಅಂತ ತಿಳ್ಕೊಂಡ್ರು. ಯಾಕಂದರೆ ಅವ್ನು ತುಂಬ ದಿನದಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ದ, ನಾನು ಮಧ್ಯದಲ್ಲಿ ಹೋಗಿದ್ದೆ. ಸೊ ನನ್ನ ಮಾತು ನಂಬಲಿಲ್ಲ, ಅವನ ಮಾತು ನಂಬಿದ್ರು. ಬಟ್ ನಾನು ಸರ್, ದೊಡ್ಡ ಸರ್ ಇದ್ರು, ಅವ್ರಿಗೆ ಹೇಳಿದೆ, ಸರ್ ಇವತ್ತಿಲ್ಲ ನಾಳೆ ಸತ್ಯ ಹೊರಗೆ ಬಂದೇ ಬರುತ್ತೆ, ಅದೇ ಇನ್ನು 2 ತಿಂಗಳಲ್ಲಿ ಅವ್ನು ಸಿಕ್ಕಾಕೊಳ್ಳಿಲ್ಲ ಅಂದ್ರೆ ನನ್ನ ಹೆಸರು ಬದಲಿಡಿ ಅಂತ ಹೇಳ್ಬಿಟ್ಟು ಬಂದಿದ್ದೆ ನಾನು ಸರ್ಗೆ. ಇವತ್ತು ನನಗೆ ಬಹಳ ಖುಷಿ ಆಯಿತು. ಅವನಿಗೆ ಕೆಲಸ ಬಿಡಿಸಿದಾರಂತೆ, ಅವ್ನು ಸಿಕ್ಕಾಕೊಂಡಿದ್ದಾನೆ ನೋಡಿ. ನ್ಯಾಯಕ್ಕೆ ಯಾವತ್ತೂ ಜಯ ಇದ್ದೇ ಇರುತ್ತೆ, ಬಟ್ ಲೇಟ್ ಆದರೂ ಲೇಟ್ ಇಷ್ಟಾಗ ಸಿಕ್ಕೇ ಸಿಗುತ್ತೆ ಅಂತ ನನಗೆ ನಂಬಿಕೆ ಇತ್ತು. ನಾನು ಬರೀ 2 ತಿಂಗಳು, 2 ತಿಂಗಳಲ್ಲಿ ಸಿಕ್ಕಾಕೊಂಡು, ನಾನು ಬರೋಬ್ಬರಿ ಅದೇ ಥರ 1.5 ತಿಂಗಳಲ್ಲೇ ಸಿಕ್ಕಾಕೊಂಡಿದ್ದು. ನಾನು 2 ತಿಂಗಳಂದರೆ 1.5 ಸಿಕ್ಕಾಕೊಂಡಿದ್ದಾನೆ. ಹಾಗೆ ನೋಡಿರಿ, ದೇವ್ರ ಮೇಲೆ ಭಾರ ಇಡಬೇಕು, ನಿಯತ್ತಾಗಿ ಕೆಲಸ ಮಾಡಬೇಕು. ಯಾವುದೇ ಕೆಲಸ ಅಲ್ಲಿ ನಮ್ಮ ಮನಸ್ಸಿನ ಸಾಕ್ಷಿಯಿಂದ ಕೆಲಸ ಮಾಡಬೇಕು ಅಂತ ನಾನು ಹೇಳ್ತಿದ್ದೀನಿ. ದೃಢ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಎಲ್ಲಾದರೂ ಒಂದು ರೊಟ್ಟಿ ಸಿಕ್ಕೇ ಸಿಗುತ್ತೆ. ನನಗೆ ಅಲ್ಲಿ ಹೋಯಿತು, ಬಟ್ ಇಲ್ಲಿ ಸಿಕ್ತು, ಇಲ್ಲಿ ಚೆನ್ನಾಗಿದೆ. ಸುಮ್ಮನೆ ತುಂಬ ಒಳ್ಳೆಯವರು ಸರ್ ಸಿಕ್ಕಿದ್ದಾರೆ, ಒಳ್ಳೆಯ ಜನ ಇದ್ದಾರೆ, ಯಾರು ಏನು ಅನ್ನಲ್ಲ, ಆ ಥರ ಇದೆ, ಚೆನ್ನಾಗಿದೆ. ಅದೇ ಹೇಳ್ತೀನಲ್ಲ, ಒಂದು ಕಡೆ ಕಳೆದ್ರೆ ಇನ್ನೊಂದು ಕಡೆ ಒಳ್ಳೆ. ಅದೇ ಲೇಟ್ ನಾನು ತುಂಬ ಹತ್ಬಿಟ್ಟಿದ್ದೆ. ನಾನು ಎಷ್ಟು ನೀಟಾಗಿ ನಿಯತ್ತಾಗಿ ಕೆಲಸ ಮಾಡಿದ್ರು ನನಗೆ ಈ ಥರ ಅಪರಾಧ ಬಂದು ತುಂಬ ತುಂಬ ಹತ್ತಿದೆ. ಆಮೇಲೆ ಇವಾಗ ಅಲ್ಲಿಗೆ ಬನ್ನಿ ಅಂತ ಕರೆದ್ರು ನಾನು ಹೋಗಲ್ಲ, ಬನ್ನಿ ಅಂತ ಅಲ್ಲೇ ಹೋಗ್ತೀನಮ್ಮ ಅಂತ ಕೇಳಿದ್ರು ನಾನು ಹೋಗಲ್ಲ ಸರ್ ಅಂತ ಹೇಳಿದೆ. ಹಾಗೆ ನೋಡಿ, ನಾವು ಮನಸ್ಸಲ್ಲಿ ಕರೆಕ್ಟಾಗಿ ಕೆಲಸ ಮಾಡಿದರೆ ಯಾರು ಏನು ಅನ್ನಲ್ಲ ಅಂತ ನನಗೆ ಗ್ಯಾರಂಟಿ ಇದೆ. ಇಲ್ಲೂ ಕೂಡ ನಾನು ಬಂದು 3-4 ತಿಂಗಳಾಗ್ತಾಯಿದೆ. ಸರ್ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಹುಡುಗಿ ಅಂತ ಅಂದ್ರಂತೆ. ಸಾಕಲ್ವಾ, ಅದೇ ಎಲ್ಲ ಒಂದು ದೊಡ್ಡ ಖುಷಿ, ಇನ್ನೇನು ಬೇಕು ಹೇಳ್ರಿ. ಅದು ನನ್ನ ಎದುರುಗಡೆ ಹೇಳಿಲ್ಲ, ಬೇರೆ ಎದುರುಗಡೆ ಹೇಳಿದ್ರಂತೆ. ಈ ಸರು ಬೇರೆ ಕಡೆ ಬಂದಿದ್ದೀನಲ್ಲ, ಆ ಸರ್ ಹೇಳಿದ್ದಾರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಹುಡುಗಿ ಅಂತ. ಭಾಳ ಖುಷಿ ಆಯಿತು. ನನ್ನ ಎದುರುಗಡೆ ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಹಿಂದೆ ನನಗೇನಿಲ್ಲ, ನನ್ನ ಮುಂದೆ ಹೊಗಳೋದು ಬೇಕಾಗಿಲ್ಲ, ನನಗೆ ಹಿಂದೆ ಹೊಗಳ್ತಾರಲ್ಲ ಅದು ಖುಷಿ ಆಗುತ್ತೆ, ಸಾಕಲ್ವ, ಮನಸ್ಸಿಗೆ ಸಮಾಧಾನ ಆಯಿತು. ನೀಟಾಗಿ ಕೆಲಸ ಮಾಡ್ತಾಯಿದ್ದೆ ಅಮ್ಮ ಅಂತ ಅವ್ರು ಬೇರೆ ಬಂದು ನನ್ನ ಹತ್ರ ಹೇಳಿದಾಗ ತುಂಬ ಖುಷಿ ಆಯಿತು, ಹೆಮ್ಮೆ ಆಯಿತು. ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕಂತ ಪ್ರೋತ್ಸಾಹ ಕೊಟ್ಟಂಗಾಯಿತು. ನೋಡಿ, ನಾನೊಂದು ದಿವಸ ಸುಮ್ಮನೆ ಹಾಗೆ ಏನೋ ಒಂದು ಕೆಲಸ ಮಾಡಿ ಅದು ವಿಡಿಯೋ ಮಾಡಿ ಕಳಿಸಿದೆ ಸರ್ ಹತ್ರ. ವೆರಿ ಗುಡ್, ಗುಡ್ ಗರ್ಲ್ ಅಂತ ಕಳಿಸಿದ್ರು. ಅದು ತುಂಬ ಖುಷಿ ಆಯಿತು. ಸಾಕಲ್ವ, ಎಷ್ಟು ಚೆನ್ನಾಗಿರುತ್ತೆ ಎಲ್ಲ ಈ ಥರ ಎಲ್ಲ ಗುಡ್ ಅನ್ಸ್ಕೊಳೋದೇ ದೊಡ್ಡ ವಿಷಯ ಅನ್ಕೊತೀನಿ ನಾನು. ಅದಕ್ಕೆ ಅಂತ ನನ್ನ ಕಣ್ಣಿಗೆ ಮೋಸ ಮಾಡಿದ್ರೆ ದೇವ್ರ ಕಣ್ಣಿಗೆ ಯಾರೂ ಮೋಸ ಮಾಡೋಕ್ಕಾಗಲ್ಲ. ಇದು ಮಾತ್ರ ನನ್ನ ಮನಸ್ಸು ಸಾಕ್ಷಿಯಿಂದ ಹೇಳ್ತಾ ಇದ್ದೀನಿ, ನನ್ನ ಮನಸ್ಸಿಗೆ ಕೂಡ ನಾನು ಹೇಳ್ತಾ ಇದ್ದೀನಿ. ನಾನು ಕೂಡ ತಪ್ಪು ಮಾಡ್ತೀನಿ, ಮಾಡಲ್ಲ ಅಂತ ಹೇಳಲ್ಲ, ತಪ್ಪು ಮಾಡ್ತೀನಿ. ಮನುಷ್ಯ ಅಂದಮೇಲೆ ತಪ್ಪು ಮಾಡದೆ ಯಾರೂ ಇರಲ್ಲ. ಬಟ್ ಆದ್ರೂ ಅದು ಮನಸ್ಸಿಗೆ ಒಪ್ಪಂಥ ತಪ್ಪಾಗಿರಬೇಕು, ಮನಸ್ಸಿಗೆ ಒಪ್ಪಂಥ ಕೆಲಸ ಆಗಿರಬೇಕು. ಹಾಗಾದರೆ ಮಾತ್ರ ನಾನು ವಿಡಿಯೋ ಏನು ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ, ಇದು ಹೇಳ್ಕೊಬೇಕು ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಹೇಳ್ಕೊಂಡಿದ್ದೀನಿ. ನಾನೇನಾದರೂ ತಪ್ಪು ಮಾತಾಡಿದ್ದೀನ, ಸರಿ ಮಾತಾಡಿದ್ದೀನಿ ನಂಗೆ ಗೊತ್ತಿಲ್ಲ, ಅದು ನೀವೇ ಹೇಳಬೇಕು. ಈ ವಿಡಿಯೋಲಿ ನನಗೆ ಖುಷಿ ಆದರೂ ತಡ್ಕೊಳಕ್ಕಾಗಲ್ಲ, ದುಃಖ ಆದರೂ ತಡ್ಕೊಳಕ್ಕಾಗಲ್ಲ. ಯಾರ ಹತ್ರ ಹೇಳ್ಕೊಂಡ್ರೆ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಸೊ ಈ ಸದ್ಯಕ್ಕಂತೂ ನೀವೇ ನಮ್ಮದು ಕಷ್ಟ ಸುಖ ಕೇಳಿಸ್ಕೊತೀರಿ ಅಂತ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ತುಂಬ ಖುಷಿಯಾಗುತ್ತೆ. ಬಟ್ ನಾ ಎಲ್ಲೇ ಹೋದರೂ ಕರೆಕ್ಟಾಗಿದ್ದೀನಿ ಅಂತ ನನ್ನ ಮನಸ್ಸಾಕ್ಷಿ ಫಸ್ಟು ನಾ ಏನೇ ಕೆಲಸ ಮಾಡ್ಕೊಂಡು ನನ್ನ ಮನಸ್ಸಾಕ್ಷಿ ಕೇಳ್ಕೊತೀನಿ, ನಾ ತಪ್ಪು ಮಾಡಿದ್ನ, ಸರಿ ಮಾಡ್ದಂತ. ನಾ ಕರೆಕ್ಟಾಗಿದ್ರೆ ಅದ್ರ ಬಗ್ಗೆ ಕೊರಗೋದೇ ಇಲ್ಲ. ನಾನು ತಪ್ಪು ಮಾಡಿದ್ನ ಅದ್ರ ಬಗ್ಗೆ ಕೊರಗ್ತೀನಿ, ಇಲ್ಲಾಂದ್ರೆ ನಾನು ಕೊರಗೋಕ್ಕೆ ಹೋಗಲ್ಲ. ಯಾಕಂದರೆ ಅದರಲ್ಲಿ ತಪ್ಪಿಲ್ಲ ಅಂತ ಗೊತ್ತಾದ್ಮೇಲೆ ಕೊರಗಬಾರ್ದು. ನಾನು ಅಷ್ಟೇ, ನನ್ನ ಮನಸ್ಸಲ್ಲಿ ಇರೋದು ಅಷ್ಟೇ. ಅದು ತಪ್ಪು ಮಾಡಿದ್ರೆ ಹೋಗಿ ಕ್ಷಮಾನೂ ಕೇಳ್ತೀನಿ ನಾನು, ಯಾರೇ ಇರಲಿ ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತೀನಿ. ತಪ್ಪಿಲ್ಲ, ಕ್ಷಮ ಇಲ್ಲ, ನಾನು ಆ ಕಡೆ ತಿರುಗೂ ನೋಡಲ್ಲ. ನನಗಂತ ಒಂಥರ ಆ ಥರ ಕೆಟ್ಟ ಹಠ ನನಗೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನಾನು ಅಂದ್ಕೊಂಡಿದ್ದು ಯಾವುದು ಬಿಡಲ್ಲ. ನನ್ನ ಚಿಕ್ಕ ಪುಟ್ಟ ಕೆಲಸ ಆಗಲಿ ಅದು ಬೇಕಂದರೆ ಬೇಕು, ಮಾಡಬೇಕಂದ್ರೆ ಮಾಡಬೇಕು, ಆ ಥರ ಹಠ ಇದೆ ನನಗೆ. ತುಂಬ ಹಠ ಇದೆ. ಆದರೆ ಇವಾಗ ಫುಲ್ ಕಂಟ್ರೋಲ್ ಆಗಿದೆ. ಎಷ್ಟು ಕಂಟ್ರೋಲ್ ಆಗಿದೆ ಅಂದರೆ ತುಂಬ ತುಂಬ ಕಂಟ್ರೋಲ್ ಆಗಿದೆ. ಈ ವಿಡಿಯೋ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಪ್ಪ ಅಂದರೆ, ಕೆಲವೊಬ್ರು ಹೆಣ್ಮಕ್ಳು ಕೆಲಸದ ಮೇಲೆ ಏನಾದರೂ ಆದರೆ ಮನೆಗೆ ಬಂದು ಹತ್ಕೊಂಡು ಕುತ್ಕೊತಾರಲ್ಲ, ಸೊ ಆ ಥರ ಕುತ್ಕೊಳಕ್ಕೆ ಹೋಗ್ಬೇಡ್ರಿ. ತಪ್ಪಿಲ್ಲ ಅಂದರೆ ಅಲ್ಲೇ ಬೈದು ಬನ್ನಿರಿ, ತಪ್ಪಿದ್ರೆ ಸುಮ್ಮನೆ ಮನೆಗೆ ಬನ್ನಿರಿ. ಎಲ್ಲರಿಗೂ ಹೆದರ್ಸಿ ನಿಲ್ಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ.